Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾನು ಅಕ್ಕಿ ನೆರೆಪ್ಪಳ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ನಾನಿಲ್ಲೇ ಒಂದು ಲೋಟದಷ್ಟು ರೇಷನ್ ಅಕ್ಕಿನ ತೊಗೊಂಡೇನಿ. ಇವನ್ನ ಫಸ್ಟ್ ಸ್ವಚ್ಛಾಗಿ ಕ್ಲೀನ್ ಮಾಡ್ಕೊಂಡೀನಿ. ಆಮೇಲೆ ಈಗ ಸ್ವಚ್ಛಾಗಿ ಫಸ್ಟ್ ತೊಳ್ಕೊಂಡು ಬರ್ತೀನಿ. ತೊಳ್ಕೊಂಡು ಬಂದಮೇಲೆ ಇದಕ್ಕೆ ನಾನು ನೀರು ಹಾಕಿ ಇವನ್ನ ಕಂಟಿನ್ಯೂಸ್ ಆಗಿ 3 ದಿನ ನಾನು ನೆನೆಸ್ಕೋತೀನಿ. ಅಕ್ಕಿ ಎಷ್ಟು ಚಲೋ ನೆನಿತಾವಲ್ಲ ಅಷ್ಟು ಹಪ್ಪಳ ಟೇಸ್ಟಾಗಿ ಬರ್ತಾವೆ. ಮತ್ತು ಡೈಲಿ ಮಾರ್ನಿಂಗ್ ಇದನ್ನು ನೀರು ಚೇಂಜ್ ಮಾಡಬೇಕು, ಮತ್ತು ನೈಟ್ ಚೇಂಜ್ ಮಾಡಬೇಕು. ಡೈಲಿ 2 ಟೈಮ್ಸ್ ನೀರನ್ನ ಚೇಂಜ್ ಮಾಡ್ತಿರ್ಬೇಕು, ಇಲ್ಲಾಂದ್ರೆ ಅಕ್ಕಿ ಸ್ಮೆಲ್ ಬರ್ತಾವೆ. ಸೊ ಬರ್ರಿ ಇದನ್ನು ಕಂಟಿನ್ಯೂಸ್ ಆಗಿ ಒಂದು 3 ದಿನ ನಾನು ನೆನೆಸ್ಕೋತೇನಂತ. ಸೊ ಅಕ್ಕಿ ಒಂದು 3 ದಿನ ಚಲೋತ್ನಂಗೆ ನೆನೆದ ಮೇಲೆ ಮತ್ತೆ ಒಂದು ಸಲ ಸ್ವಚ್ಛಾಗಿ ತೊಳೆದು ಅದರ ನೀರನ್ನ ತೆಗೆದು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ. ಮತ್ತು ಈಗ ಈ ಮಿಕ್ಸಿ ಜಾರಿಗೆ ನಾ ಈಗ ಸ್ವಲ್ಪ ಸ್ಪೈಸ್ ಐಟಮ್ಸ್ನ ಹಾಕೋತೇನಂತ. ಫಸ್ಟಿಗೆ ನಾ ಇಲ್ಲೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ನಾ ಇಲ್ಲೇ ಒಂದು ಅರ್ಧ ಇಂಚಿನಷ್ಟು ಹಸಿ ಅಲ್ಲ ಹಾಕ್ಕೊಂಡೀನಿ ಮತ್ತು ಒಂದು ಕಡ್ಡಿಯಷ್ಟು ಕರಿಬೇವನ್ನು ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವೀಗ ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೀವು ಸ್ಪೈಸ್ ನೋಡಿಕೊಂಡು ಮತ್ತೆ ಮೆಣಸಿನ್ಕಾಯಿನ ಹಾಕೋಬೋದು. ಸೊ ಇಲ್ಲ ನಾನು ನನ್ನ ಸ್ಪೈಸಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ನುಣ್ಣಗೆ ರುಬ್ಬಬೇಕು. ರವೆ ರವೆ ಬರಬಾರ್ದು, ಫುಲ್ ನುಣ್ಣಗೆ ರುಬ್ಕೋಬೇಕು. ಮತ್ತು ದೋಸೆ ಹಿಟ್ಟಿನ ಹದಕ್ಕೆ ಇರಬೇಕು. ಸೊ ನೋಡಿರಿ, ಇಲ್ಲೇ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದೀನಿ. ಈಗ ನಾ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆನ ಹಾಕ್ಕೊಂಡು ಇನ್ನು ಒಂದು ರೌಂಡ್ ಅಷ್ಟು ಜಸ್ಟ್ ಅದು ಮಿಕ್ಸ್ ಆಗಕ್ಕಂತೇಳಿ ಒಂದು ರೌಂಡ ಮಿಕ್ಸಿ ಮಾಡ್ಕೋತೀನಿ. ಅದ್ರ ಜೊತೆ ಒಂದು 2ರಿಂದ 3 ಚಿಟಿಕೆಯಷ್ಟು ನಾನು ಇಂಗನ್ನು ಹಾಕ್ಕೊಂಡು ಒಂದೇ ಒಂದು ರೌಂಡ್ ಜಸ್ಟ್ ಮಿಕ್ಸ್ ಆಗಕ್ಕಂತೇಳಿ ಮಿಕ್ಸಿ ಮಾಡ್ಕೊಂಡು ಬರ್ತೇನಂತ. ಸೊ ನೋಡಿರಿ, ಇಲ್ಲೇ ಫೈನಲಾಗಿ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದೇನಿ. ಈಗ ಇದು ಈ ಕನ್ಸಿಸ್ಟೆನ್ಸಿಗೆ ಇರ್ತೈತಿ, ಅಂದರೆ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಇರ್ತೈತಿ. ಈಗ ಒಂದು ಪಾತ್ರೆಗೆ ಇದನ್ನು ತಕ್ಕೊಳ್ಳೋಣಂತ ನಾವು. ಸೊ ನಾನು ರುಬ್ಕೊಂಡಿರೋದನ್ನಷ್ಟು ಒಂದು ದಬ್ರಿಗೆ ತಕ್ಕೊಂಡೀನಿ ಮತ್ತು ಒಂದು ಸಲ ಸ್ಪೂನ್ಲೆ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೀನಿ. ನೆಕ್ಸ್ಟ್ ಈಗ ನಾನು ಗ್ಯಾಸ್ ಮೇಲೆ ಒಂದು ಗುಂಡಿ ಥರ ಸಾಂಬಾರು ಮಾಡ್ತೀವಲ್ಲ ಆ ಥರ ಒಂದು ಗುಂಡಿ ಥರ ಇಟ್ಕೊಂಡೀನಿ. ಮತ್ತು ಗ್ಯಾಸ್ಗೆ ಗುಂಡಿದ ಅರ್ಧನಷ್ಟು ನೀರನ್ನು ನಾನು ಹಾಕ್ಕೊಳತ್ತೀನಿ. ಮತ್ತು ಇದಕ್ಕೆ ಮ್ಯಾಲೆ ಒಂದು ಟೈಟಾಗಿ ಬಿಳೆ ಕಾಟನ್ ಅರ್ಬಿನ ಕಟ್ಕೊಳ್ಳೋಣಂತ ಫಸ್ಟು. ಸೊ ಈಗ ದೋತ್ರ ಅರ್ಬಿ ಅಂತ ಇರ್ತೈತಿ, ಮತ್ತು ಮಕ್ಮಲ್ ಸಾರಿ ಏನದು ತೆಳ್ಳಂದು ಕಾಟನ್ ಅರ್ಬಿ ಇರ್ತೈತಲ್ಲ ಆ ಥರದ ಅರ್ಬಿನ ಇದಕ್ಕೆ ಕಟ್ಕೊಳ್ಳೋಣಂತ. ಮ್ಯಾಲೆ ಒಂಚೂರು ಇದಕ್ಕೆ ಇಲ್ಲೇನು ನೀರ್ಗಿ ಕಾಣ್ಸಾತವಲ್ಲ ಆ ಥರ ನೀರ್ಗಿ ಒಂಚೂರು ಬರಬಾರ್ದು, ಫುಲ್ ಸಾಫ್ಟಾಗಿ ಬರಬೇಕು. ಮತ್ತು ಎಷ್ಟು ಸಾಧ್ಯ ಐತಿ ಅಷ್ಟು ಟೈಟಾಗಿ ಇದನ್ನು ನಾವು ಕಟ್ಕೋಬೇಕು. ನೆಕ್ಸ್ಟ್ ಈಗ ನಾನು ಗ್ಯಾಸ್ನ ಆನ್ ಮಾಡ್ತೀನಿ, ಮೀಡಿಯಮ್ ಫ್ಲೇಮ್ನಾಗ ಇಡ್ತೀನಿ. ಅದು ನೀರು ಕುದ್ದು ಕುದ್ದು ಮ್ಯಾಲಿಂದ ಏನಿದ್ದು ಬಟ್ಟೆ ಐತಲ್ಲ ಇದಿಷ್ಟು ಹಸಿ ಥರ ಹಸಿ ಹಸಿ ಆಗಬೇಕು. ಅಲ್ಲಿ ಮಟ್ಟ ಕೆಳಗಡೆ ನೀರನ್ನ ನಾವು ಮೀಡಿಯಮ್ ಫ್ಲೇಮ್ನಾಗನ ಕುದಿಸ್ಕೊಳ್ಳೋಣಂತ. ಬರ್ರಿ, ಅಲ್ಲಿ ಮಟ್ಟ ನಾನು ಇದನ್ನು ಕುದಿಸ್ಕೊಂಡು ನಿಮ್ಗೆ ಸಿಗ್ತೇನಂತ.
ಸೊ ನೋಡ್ರಿ, ಕೆಳಗಿನ ಉಗ ಮ್ಯಾಲ ಬಟ್ಟಿಗೆ ತಾಗಿ ಬಟ್ಟಿ ಎಲ್ಲ ಹಸಿ ಹಸಿ ಕಾಣತೈತ್ಲ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಂಥ ಹಿಟ್ಟಿನ ಬ್ಯಾಟರ್ ಏನಿತ್ತಲ್ಲ ಅದನ್ನು ಇದ್ರ ಮೇಲೆ ಹಾಕ್ಕೊಳ್ಳೋಣಂತ. ನಾವು ಒಂದು ಸಣ್ಣ ಸ್ಪೂನ್ಲೆ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಸ್ವಲ್ಪ ಒಂದು ಸಣ್ಣ ಸಾಂಬಾರು ಸ್ಪೂನ್ ಇರ್ತೈತಲ್ಲ ಅಷ್ಟು ಹಾಕ್ಕೊಂಡು ಇದನ್ನು ಈಕ್ವಲ್ ಆಗಿ ದೋಸಾ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣಂತ. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಮಾಡ್ಕೋಬೇಡ್ರಿ, ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಿರಿ. ಮ್ಯಾಲ ಒಂದು ಮುಚ್ಚುಣ್ಕಿ ಮುಚ್ಚಿ ಒಂದು 2 ನಿಮಿಷ ಬೇಯಿಸಿದ್ವಿ ಅಂದ್ರೆ ಒಂದು ಸೈಡ ಕಂಪ್ಲೀಟಾಗಿ ಬೆಂದ್ಬಿಡ್ತೈತಿ. ಭಾಳ ಹೊತ್ತ ಟೈಮೂ ತೊಗೊಳಂಗಿಲ್ಲ. ಇದನ್ನು ಒನ್ಸ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಒಂದು ವರ್ಷದವರೆಗೂ ಒಟ್ಟ ಕೆಡಂಗಿಲ್ಲ ನೋಡ್ರಿ. ಸೊ ನೋಡ್ರಿ, ಒಂದು ಸೈಡ ಬೆಂದೈತಿ. ಈಗ ಒಂದು ತೆಳ್ಳಂದು ಸ್ಪ್ಯಾಚುಲಲ್ಲಿ ಇದನ್ನು ನೀಟಾಗಿ ಬಿಡಿಸ್ಕೊಳ್ಳೋಣಂತ. ಅದು ಕೆಳಗಿನ ಅರ್ಬಿ ಎಷ್ಟು ಸಾಧ್ಯ ಐತಲ್ಲ ಅಷ್ಟು ಟೈಟಾಗಿ ಕಟ್ಟಿರ್ರಿ. ಅಂದ್ರೆ ನೆರೆಪಳ ಏನೈತಲ್ಲ ಚಂದಾಗಿ ಎದ್ದು ಬಿಡ್ತಾವೆ, ಒಂಚೂರು ಹಿಟ್ಟು ಅಂಟ್ಕೊಳಂಗಿಲ್ಲ. ಸೊ ನೋಡ್ರಿ ಎಷ್ಟು ಚಂದಾಗಿ ಎದ್ದೈತಿ. ಈಗ ಒಂದು ಸೈಡ ಟರ್ನ್ ಮಾಡಿ ಹಾಕಿ ಈ ಸೈಡೂ ಒಂದು 2 ನಿಮಿಷ ನಾನು ಬೇಯಿಸ್ಕೊಂಡೆ ಅಂದ್ರೆ ನೆರೆಹಪ್ಪಳ ಬೆಂದ ರೆಡಿ ಆಗ್ತಾವೆ ನೋಡ್ರಿ. ಸೊ ನೋಡ್ರಿ, ಬಿಟ್ಕೊಂಡು ಬರಾತೈತಿ. ಈಗ ಎರಡು ಸೈಡು ಈಕ್ವಲ್ ಆಗಿ ಬೆಂದಾವು. ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ನಾ ಹಾಕೋತೀನಿ. ಇದೇ ಥರ ಇನ್ನೊಂದಿಷ್ಟು ರೆಡಿನ ಮಾಡ್ಕೋತೀನಂತ. ಸೊ ನೋಡ್ರಿ, ಇಲ್ಲ ನಾ ಒಂದಿಷ್ಟು ಹಪ್ಪಗಳ ನೆರೆಹಪ್ಪಳಗಳನ್ನ ಮಾಡಿ ಇಟ್ಕೊಂಡಿನಿ. ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೆ ಸ್ಪ್ರೆಡ್ ಮಾಡ್ಕೊಂಡಿನಿ. ಇದನ್ನು ನೆರಳೊಳಗೆ ಒಂದು 3ರಿಂದ 4 ದಿನದವರೆಗೂ ಕಂಪ್ಲೀಟಾಗಿ ಒಣಗಿಸ್ಕೋತೀನಿ. ಇವು ನೆರಳಿನಾಗನ ಒಣಗಬೇಕು. ಫಸ್ಟ್ ಒಂದು ಸೆಷನ್ ಫುಲ್ ನೆರಳೊಳಗೆ ಒಣಗಿಸ್ಬೇಕು. ಮತ್ತು ಇವನ್ನ ಸಮ್ಮರ್ನಾಗಿನ ಬಿಸಿಲು ಇರ್ತೈತಲ್ಲ ಆ ನೆರಳಿನಾಗನ ಒಣಗಿಸಿದ್ರೆ ನೆರೆಹಪ್ಪಳ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಬರ್ರಿ ಒಂದು 3ರಿಂದ 4 ದಿನ ನೆರಳಿನಾಗ ಒಣಗಿಸ್ಕೋತೀನಿ ನೋಡ್ರಿ. ನೆರಳಿನಾಗ ಒಣಗಿದ್ಮೇಲೆ ಈ ಥರ ಆಗ್ಯಾವ ಇವು, ಭಾರಿ ಮಸ್ತ್ ಅಂದ್ರೆ ಆಗ್ಯಾವು, ಫುಲ್ ಕಟ್ಟಕ್ಕಾಗ್ಯಾವು. ಈಗ ನಾ ಈಗ ಇವನ್ನ ಒಂದೇ ದಿನ ಒಂದು 2ರಿಂದ 3 ತಾಸು ಇವನ್ನ ಬಿಸಿಲ್ನಾಗ ಒಣಗಿಸ್ಕೊಂಡೆ ಅಂದ್ರೆ ಅಕ್ಕಿ ನೆರೆಹಪ್ಪಳ ರೆಡಿಯಾಗಿಬಿಡ್ತಾವೆ ನೋಡ್ರಿ. ಇವನ್ನ ಒಂದು ಡಬ್ಬಿನಾಗ ಹಾಕಿ ಇಟ್ಕೋರಿ, ಏರ್ ಟೈಟಾಗಿ ಒಂದು ವರ್ಷದವರೆಗೂ ಒಟ್ಟ ಕೆಡಂಗಿಲ್ಲ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ಮತ್ತು ಪ್ರತಿ ಸಲ ಕರೆದಾಗೂ ಫ್ರೆಶ್ ಆಗಿರ್ತಾವೆ. ಒಂದು 3 ತಾಸು ಇವನ್ನ ಡ್ರೈ ಮಾಡ್ಕೊಂಡ್ಮೇಲೆ ನಾ ಈಗ ಎಣ್ಣೆನಾಗ ನಿಮಗೆ ಕರೆದ ತೋರ್ಸಾತೇನೆ ನೋಡ್ರಿ. ಆ ನೆರೆಹಪ್ಪಳನ ಕರಿಯಾಕ ಒಂದು ಬಾಳ್ಗಿ ಬಿಸಿ ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆನ ಎಷ್ಟು ಮೀಡಿಯಮ್ ಫ್ಲೇಮ್ನಾಗ ಚಲೋತ್ನಂಗೆ ಬಿಸಿ ಮಾಡ್ಕೋರಿ. ಆಮೇಲೆ ಒಣಗಿ ರೆಡಿ ಆದಂಥ ನೆರೆಹಪ್ಪಳನ ಹಾಕ್ಕೊಂಡು ಒಂದು ಸ್ಪ್ಯಾಚುಲರ್ಲೆ ಸ್ವಲ್ಪ ಪ್ರೆಸ್ ಮಾಡಿ ಎರಡೂ ಕಡೆ ಈಕ್ವಲ್ ಆಗಿ ಕರೆದ್ವಿ ಅಂದ್ರೆ ಗರಿ ಗರಿಯಾದಂಥ ಅಕ್ಕಿ ನೆರೆಹಪ್ಪಳ ರೆಡಿ ಆಗಿಬಿಡ್ತಾವೆ ನೋಡ್ರಿ. ಸ್ವೀಟ್ ಅದು ಮಾಡಿದಾಗ, ಹಬ್ಬದ ಟೈಮ್ನಾಗ ಸ್ಪೆಷಲ್ ಡಿಶ್ ಅದು ಮಾಡಿದಾಗ ನೆರೆಹಪ್ಪಳನ ಟ್ರೈ ಮಾಡಿರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ಮತ್ತು ಕುರು ಕುರು ಆಗಿ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಇರ್ತಾವೆ. ಸೊ ಫ್ರೆಂಡ್ಸ್, ನಾನಿಲ್ಲೇ ನಿಮಗೆ ಸರ್ವ್ ಮಾಡೋ ಮುಂದೆ ಒಂದು ನೆರೆಹಪ್ಪಳನ ಮುರಿದು ತೋರಿಸ್ತೇನೆ ನೋಡ್ರಿ. ಎಷ್ಟು ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಬರ್ತಾವೆ ಅಂದ್ರೆ ಬಾಯೊಳಗಿಟ್ಟು ಟೇಸ್ಟ್ ಮಾಡಿದಾಗ ಸುದ್ದ ಅಷ್ಟ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರ್ತಾವೆ ನೋಡ್ರಿ. ಸೊ ಫ್ರೆಂಡ್ಸ್, ಅಕ್ಕಿ ನೆರೆಹಪ್ಪಳ ರೆಡಿ ಆಗ್ಯಾವು. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.